ಖ್ಯಾತಿಯ ಪ್ರಮೋದ್ ಶೆಟ್ರು ಮೊಟ್ಟ ಮೊದಲ ಬಾರಿಗೆ ಶಿರಸಿಯಲ್ಲಿ ನಮ್ಮೊಂದಿಗೆ. ಆಲ್ರೆಡಿ ನೋಡ್ತಾ ಇರ್ಬೋದು ಪ್ರಮೋದ್ ಸರ್. ಗುರುಶ್ರೀ ಚಂದ್ರ ಟೀಮ್ ಅವರಿಗೆ ಒಂದು
ಪ್ರೀತ್ಸೆ ಪ್ರೀತ್ಸೆ, ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಓ ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಈ ಕಡೆ. ಪ್ರೀತ್ಸೆ ಪ್ರೀತ್ಸೆ, ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಓ ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಈ ಕಡೆ.
ಮಾರಿಕಾಂಬೆನ್ ಭೇಟಿ ಮಾಡೋಕ್ಕಾಗ್ಲಿಲ್ಲ, ಹಾಗಾಗಿ ಇನ್ನೊಂದ್ಸರಿ ಬಂದಾಗಾದ್ರೂ ಆ ದರ್ಶನ ಪಡ್ಕೊಂಡು ಹೋಗ್ತೀನಿ. Yes, correct. ಗೊತ್ತಿಲ್ಲ ಎಂತ ಹೇಳೋದಂತ. ಕಾಂತಾರ ಸಿನಿಮಾಕ್ಕೆ ನೀವು ಕೊಟ್ಟಂತ
ಇದು ಮೊಟ್ಟ ಮೊದಲನೇ ಬಾರಿಗೆ ಶಿರಸಿಯಲ್ಲಿ ಚಂಡೆ ಹಾಗೂ ಕಾನ್ಸೆಪ್ಚುಯಲ್ ವಯಲಿನ್ ಜುಗಲ್ಬಂದಿ ಮೊಟ್ಟ ಮೊದಲನೇ ಬಾರಿಗೆ ನಡೀತಾ ಇರೋದು. For the first time ever in Sirsi. ಖ್ಯಾತಿಯ ಪ್ರಮೋದ್ ಶೆಟ್ರು ಮೊಟ್ಟ ಮೊದಲ ಬಾರಿಗೆ ಶಿರಸಿಯಲ್ಲಿ ನಮ್ಮೊಂದಿಗೆ. ಆಲ್ರೆಡಿ ನೋಡ್ತಾ ಇರ್ಬೋದು ಪ್ರಮೋದ್ ಸರ್. ಗುರುಶ್ರೀ ಚಂದ್ರ ಟೀಮ್ ಅವರಿಗೆ ಒಂದು ಧನ್ಯವಾದ.
ಎನರ್ಜಿ ಈ ತರ ಮ್ಯೂಸಿಕ್ ಬಂದ್ರಷ್ಟೇ ಹೊರಗೆ ಬರೋದು ಅನ್ನೋ ತರ ಇದೆ. ಆಡಿಯನ್ಸ್ ಕಡೆ ನಾನು ಬರ್ತಾ ಇದ್ದೀನಿ ಈ ಕಡೆ. ಜೋರಾಗಿ ಸೌಂಡ್ ಬರ್ಲಿ ಇದೊಂಥರ. ಲೆಫ್ಟ್ ಸೈಡ್ ಅಲ್ಲಿ ಇರೋರಂತೂ ಆಲ್ಮೋಸ್ಟ್ ಮಲಗಿದ್ದೀರಾ ಅನ್ಕೊಂತೀನಿ. ಎರಡು ಕೈ ಮೇಲೆ ಎತ್ತಿ ತಟ್ಟಿ ಒಂದ್ಸರಿ ಜೋರಾಗಿ ಸೌಂಡ್ ಬರ್ಲಿ. ನಿಮ್ಮದೇ ಊರಿನ ಕಲೆ, ಶಿರಸಿಯ ಕಲೆ, ಬೇಡರ ವೇಷ ಇನ್ನೇನು ಕೆಲವೇ ದಿನಗಳಲ್ಲಿ ಶಿರಸಿಯಲ್ಲಿ ನಮ್ಮೊಂದಿಗೆ ಮೂಡಿ ಬರುತ್ತೆ. ದಯವಿಟ್ಟು ಒಂದ್ಸರಿ ಜೋರಾಗಿ ಸೌಂಡ್ ಬರ್ಲಿ.